ಜನರ ಭಾವನೆಗಳ ಜೊತೆ ಆಟವಾಡುವುದನ್ನು ಬಿಟ್ಟು ಬರಲಿ. ಬಿಜೆಪಿಯವರು ಕೇವಲ ಜನರ ಭಾವನೆಗಳ ಮೇಲೆ ಆಟವಾಡುತ್ತಾ ಮತ ಸೆಳೆಯುವ ಕೆಲಸ ಮಾಡುತ್ತಾರೆ. ಅವರು ನಮ್ಮಂತೆ ಅಭಿವೃದ್ಧಿ ಕೆಲಸಗಳನ್ನಿಟ್ಟುಕೊಂಡು ಬರಲಿ ಎಂದು ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಹೇಳಿದರು. ಅವರು ಚಿತ್ರದುರ್ಗದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದರು.
ಪ್ರತಿದಿನ ರೈತರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ಕೆಲವು ಭಾಗದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಕೆಲವು ಭಾಗದಲ್ಲಿ ಆ ಆ ರೀತಿ ಇದೆ. ರೈತರ ಆರೋಪ ಏನಿದೆ ಅಂದರೆ, ಕೆಲವು ಪಕ್ಕದ ಹಳ್ಳಿಗೆ ಹೆಚ್ಚು ಹಣ ಬಂದಿದೆ, ಪಕ್ಕದಲ್ಲಿ ನಮಗೆ ಹಣ ಬಂದಿಲ್ಲ ಅಂತ. ಸೊ ಈಗಾಗಲೇ ಕೃಷಿ ಇಲಾಖೆ ಮತ್ತು ಸಂಬಂಧಪಟ್ಟಂಥ ಇನ್ಶೂರೆನ್ಸ್ ಕಂಪ್ನಿಯವ್ರ ತಗ ಮೊನ್ನೆ ಚರ್ಚೆ ಮಾಡಿದ್ದೀವಿ. ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಇನ್ನು ಕೆಲವೇ ದಿನಗಳಲ್ಲಿ ಆಗ್ತದೆ.
ಈಗ ಎಸ್ ಟಿ ನಿಗಮದ ಒಬ್ಬ ಅಧಿಕಾರಿ ಸೂಸೈಡ್ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಸಿ ಒ ನಾಗೇಂದ್ರನ ವಜಾಗೊಳಿಸಬೇಕು ಅಂತ ವಿಜಯೇಂದ್ರ ಅವರು ಒಂದು ಆಗ್ರಹ ಮಾಡಿದ್ದಾರೆ.
ವಿಜಯೇಂದ್ರ ಅವರು ಪ್ರತಿ ದಿವಸ ಅವ್ರನ್ನ ವಜಾ ಮಾಡ್ರಿ, ಇವರು ವಜಾ ಮಾಡ್ರಿ ಅಂತ ಫಸ್ಟ್ ಅವ್ರ ಪಾರ್ಟಿ ಅವ್ರು ಸರಿಯಾಗಿ ಕಳ್ತಾರೆ. ಯಾರೋ ಆ ಅಧಿಕಾರಿ ಅಲ್ಲೆಲ್ಲೋ ಯಾವುದೋ ಕಾರಣಕ್ಕೆ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅದಕ್ಕೋಸ್ಕರ ಒಬ್ಬ ಸಂಬಂಧಪಟ್ಟಂಥ ಮಂತ್ರಿನೇ ರಾಜೀನಾಮೆ ಕೇಳೋದಂದರೆ ಸಾವಿರಾರು ಜನ ಎಂಪ್ಲಾಯ್ಸ್ ಇರ್ತಾರೆ. ಸೊ ಯಾವ ಕಾರಣಕ್ಕೆ ಒಬ್ಬ ಅದು ನಿವೃತ್ತಿ ಅಧಿಕಾರಿ ಅವರು,
ಒತ್ತಡ ಇತ್ತು ಅನ್ನೋ ಕಾರಣಕ್ಕೆ ಸೂಸೈಡ್ ಮಾಡ್ಕೊಂಡಿದ್ದಾರೆ.
ಏನೋ ಸೊ ಅದ್ರ ಬಗ್ಗೆ ನನಗೆ ಸ್ಪಷ್ಟವಾಗಿ ಮಾಹಿತಿ ಇಲ್ಲ. ಏನು ಡೆತ್ ನೋಟ್ ಬರೆದಿದ್ದಾರೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಹೇರ್ ಕಟ್ ವಿಚಾರ ಸಾಕಷ್ಟು ಸದ್ದು ಮಾಡ್ತೀವಿ ಸರ್. ಕಾಲೇಜ್ ಮುಖ್ಯಮಂತ್ರಿ
ಏರ್ ಕಟ್
ಮಧು ಬಂಗಾರಪ್ಪ ಅವರು ಹೇರ್ ಕಟಿಂಗ್ ಮಾಡಿಸ್ಕೊಂಡು ಬರ್ಲಿ ವಿಧಾನಸಭೆ.
ಮಧು ಬಂಗಾರ ಹೇರ್ ಕಟ್ ಮಾಡ್ಬೇಕು.
ಈ ಎಲ್ಲ ಇವೆಲ್ಲ ಏನಂತಾರೆ ಅಂದರೆ, ಸಿ ಇದೆಲ್ಲ ಮುಂಚಿಂದನೂ ಅವ್ರವ್ರದ್ದು ವೈಯಕ್ತಿಕ ಇದು. ಸೊ ವೈಯಕ್ತಿಕದಲ್ಲಿ ನಾವು ನೀನು ಹಿಂಗೆ ಇರಬೇಕು, ಹಂಗೆ ಇರಬೇಕು ಅಂತ ಆ ಭಾರತದಲ್ಲಿ ಸ್ವಾತಂತ್ರ್ಯ ಕೊಟ್ಟಿದೆ, ನಮ್ಗೆ ಬೇಕಾಗಿರ್ತಕ್ಕಂಥ ಆ ಯಾರಿಗೂ ಅಸಭ್ಯ ಆಗಿರ್ತಕ್ಕಂಥ ಉಡುಪು ಧರಿಸೋದು.
ಯಾವ ರೀತಿ ವೈ
ಸೊ ಭಾರತೀಯ ಸಂಸ್ಕೃತಿ ಪ್ರಕಾರ ಅವರು ಇದ್ದಾರೆ.
ಹೇರ್ ಕಟಿಂಗ್ ಮಾಡಿಸ್ ಮಾಡಿಸ್ಬೇಕು ಅಂತ ಒಂದು ಹೇಳಿದ್ದಾರೆ.
ಹೇರ್ ಕಟಿಂಗ್ ಮಾಡಿಸ್ಬೇಕು.
ಇವರು ಕೂಡ ವಿಜಯೇಂದ್ರ ಅವರು ಹೇರ್ ಕಟಿಂಗ್ ಮಾಡಿಸ್ಬೇಕು ಅಂತ ಸಲಹೆ.
ಅವರೇ ಬಂದು ಹೇರ್ ಕಟಿಂಗ್ ಮಾಡಲಿ ಅಂತ.
ಅದು ಅವರು ಅವರಿಬ್ಬರೇ ಮಾತಾಡ್ಕೋಬೇಕು ಅದನ್ನು.
ಚಿತ್ರದುರ್ಗ ಜಿಲ್ಲಾಸ್ಪತ್ರೆ ಇದೆ ಸರ್.
ಈಗ ಅಬ್ದುಲ್ ಕಲಾಂ ಅವರು ಹೆಂಗಿದ್ರು? ಆ ಈ ರಾಷ್ಟ್ರದ, ಈ ದೇಶದ ರಾಷ್ಟ್ರಪತಿ ಆಗಿದ್ದವರು, ಸೈಂಟಿಸ್ಟ್, ಈ ದೇಶದ ನಮ್ಮ ಭಾರತ ರತ್ನ ಅವರು. ಸೊ ಅದು ಅದು ಅವರ ವೈಯಕ್ತಿಕ, ಅದು ಇದ್ರ ಬಗ್ಗೆ
ಚಿತ್ರದುರ್ಗ ಜಿಲ್ಲಾಸ್ಪತ್ರೆ ಬೀದಿ ಬದಿ ರಸ್ತೆಗಳ ಮೇಲೆ ಸಾಕಷ್ಟು ತೊಂದರೆ ಆಗಿದೆ, ಮಷಿನ್ ಇದ್ರು ಕೂಡ ಕೆಲಸ ಮಾಡ್ತಾರೆ.
ಇಲ್ಲ ಇಲ್ಲ, ಈಗ ಅದು ಸರಿಪಡಿಸಿದ್ದಾರೆ ಅವರೇ. ಅದು ಕಳೆದ ವಾರ ಪ್ರಾಬ್ಲಮ್ ಇತ್ತು, ಮೊನ್ನೆ ತಾನೇ ಎಲ್ಲ ಸರಿ ಮಾಡಿದ್ದಾರೆ.
ಸರ್, ಈಗ ಭಾರತವನ್ನು ಹಿಂದೂ ರಾಷ್ಟ್ರ ಮಾಡೋದು ಬಿಜೆಪಿ ಹಿಡನ್ ಅಜೆಂಡಾ, ನಾವು ಅದಕ್ಕೆ ವಿರೋಧಿಲ್ಲ ಅಂತಕ್ಕಂಥ ಮಾತು ಪ್ರಧಾನಮಂತ್ರಿ ಹೇಳಿದ್ದಾರೆ.
ಈ ಭಾರತ ಹಿಂದೂಸ್ತಾನ ಅಂತ ಎಷ್ಟು ವರ್ಷದಿಂದ ಕರಿತಾ ಇದ್ದೀವಿ ನಾವು. ಸಣ್ಣ ಹುಡುಗರಿಂದ ಭಾರತಕ್ಕೆ ಇಂಡಿಯಾ ಅಂತ ಕರಿತೀವಿ, ಭಾರತ ಅಂತ ಕರಿತೀವಿ, ಹಿಂದೂಸ್ತಾನ ಅಂತ ಕರಿತೀವಿ. ಇದೇನು ಹೊಸ ವಿಚಾರನಾ? ಅವರು ಅಭಿವೃದ್ಧಿ ಬ ಮಾತಾಡೋದು ಬಿಟ್ಟು ಯಾವುದೋ ಒಂದು ಎಮೋಷನಲ್ಲ ಇಟ್ಕೊಂಡು ಮಾತಾಡೋದು. ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಹತ್ತು ವರ್ಷದಲ್ಲಿ ಏನು ಸಾಧನೆ ಮಾಡಿದ್ದಾರೆ ಈ ದೇಶದ ಬಡವರಿಗೆ, ರೈತರಿಗೆ, ಆ ನಿರುದ್ಯೋಗಕ್ಕೆ ಏನು ಮಾಡಿದ್ದಾರೆ, ಅದಕ್ಕೆ ಉತ್ತರ ಕೊಡಲಿ. ಬರೀ ಹಿಂದುತ್ವ, ರಾಮ ಮಂದಿರ ಅನ್ಕೊಂಡು ಹೋಗ್ಬಿಟ್ರೆ ಹೊಟ್ಟೆ ತುಂಬಬೇಕಲ್ಲ ಬಡವ್ರದ್ದು, ಕೆಲಸ ಸಿಗ್ಬೇಕಲ್ಲ ನಿರುದ್ಯೋಗಿಗಳಿಗೆ, ಇದ್ರ ಕಡೆ ಗಮನ ಕೊಡ್ಬೇಕು ಅವರು. ಓಕೆ,
ಹಿಂದೂ ಹಿಂದೂ ರಾಷ್ಟ್ರ ಮಾಡೋದು ಅವ್ರ ಹಿಡನ್ ಅಜೆಂಡಾ, ಅದಕ್ಕೆ ನಾವು ವಿರೋಧಿಲ್ಲ ಅಂತ.
ಹಿಂದೂ ರಾಷ್ಟ್ರ ಮಹಾತ್ಮ ಗಾಂಧೀಜಿ ಇದ್ದೇವರೇ ಹಿಂದೂಸ್ತಾನ ಅಂತ ಕರಿತಾ ಇದೀವಿ ನಾವು. ಹಿಂದೂ
ಸೆಕ್ಯುಲರ್ ಕಂಟ್ರಿ ಇದು ಭಾರತ ಅಂತ.
ಸೆಕ್ಯುಲರ್ ಕಂಟ್ರಿನೂ ಕೂಡ ಹಿಂದೂಸ್ತಾನ ಅಂತ ಕರಿತೇವ ಇಲ್ಲೋ ನಾವು? ನೀವು ಕರಿತೇವೆ, ಮುಂಚೆನೇ ಕರಿತೀವಲ್ಲ. ಅದರಲ್ಲಿ ಹಿಂದೂ ರಾಷ್ಟ್ರ ಮಾಡ್ಸೋದಿದೆ. ಇಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಾಂಧವರು ಸಹ ಅವರು ಒಂದು ರೀತಿ ಹಿಂದೂ ಹಿಂದೂ ಟೈಪೇ ನೂರಾರು ವರ್ಷದಿಂದ ಇಲ್ಲಿ ಬ ಬಾಳಿ ಬದುಕಿದ್ದಾರೆ. ಇದರಲ್ಲೇನಿದೆ? ಜಾತಿ ಜಾತಿಗೆ ತಂದಿಡೋದು ಅಂತಕ್ಕಂಥದ್ದು ಭಾರತ ದೇಶ ಸಹಿಸೋದಿಲ್ಲ, ಸಂವಿಧಾನ ಸಹಿಸೋದಿಲ್ಲ.
ಆರ್ ಎಸ್ ಎಸ್ ಕಾಂಗ್ರೆಸ್ ಸರ್ಕಾರ ಲೂಟಿಕೋರರ ಸರ್ಕಾರ ಅಂತ ಹೇಳಿದ್ರು.
ಪಾಪ ಅವ್ರಿಗೆ ಅಧಿಕಾರ ಕಳ್ಕೊಂಡಿದ್ರೆ ಏನೇನೋ ಮಾತಾಡ್ತಾರೆ, ಯಾಕೆ ಉತ್ತರ ಕೊಡಬೇಕು? ಫಸ್ಟ್ ಅವ್ರೀಗ ಪಾರ್ಲಿಮೆಂಟ್ ಚುನಾವಣೆ ಏನಾಗುತ್ತೋ ನೋಡಲಿ, ಆಮೇಲೆ ಮಾತಾಡಲಿ.
ಏನಾಗುತ್ತೆ ಸರ್ ಪಾರ್ಲಿಮೆಂಟ್ ಚುನಾವಣೆ?
ಹೇಳಿದ್ರಲ್ಲ ಮುಖ್ಯಮಂತ್ರಿಗಳು, ಅಧ್ಯಕ್ಷರು, ಹದಿನೈದರಿಂದ ಇಪ್ಪತ್ತು ಸೀಟ್ ನಾವು ಗೆಲ್ತೀವಿ ಅಂತ.
ಮೂವತ್ತೊಂದನೇ ತಾರೀಕು ಪ್ರಜ್ವಲ್ ರೇವಣ್ಣ ಬರ್ತಾ ಇದ್ದಾರೆ ಸರ್, ಎಸ್ I T ಮುಂದೆ ಹಾಜರಾಗ್ತೀವಿ ಅಂತ ವಿಡಿಯೋ ಮಾಡಿದ್ದಾರೆ. ಈ ಕುರಿತು.
ಆಗಲೇ ಸಂಬಂಧಪಟ್ಟ ನಮ್ಮ ಗೃಹ ಮಂತ್ರಿಗಳು ಹೇಳಿದ್ದಾರೆ. ಅದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ರೆ ನಾನು ಅದ್ರ ಬಗ್ಗೆ ರಿಯಾಕ್ಟ್ ಮಾಡ್ಲಿಕ್ಕೆ ಹೋಗಲ್ಲ.
ಸರ್, ಈಗ ಈ ಚುನಾವಣೆ ರಿಸಲ್ಟ್ ಬಳಿಕ ಬಿಜೆಪಿ ಜೆ ಡಿ ಎಸ್ನ ಮೂವತ್ತಕ್ಕೂ ಹೆಚ್ಚು ಶಾಸಕರು ನಮ್ಮ ಪಕ್ಷಕ್ಕೆ ಬರ್ತಾರೆ ಅಂತ ನೀವು ಹೇಳಿದ್ರಿ.
ನಾನು ಹೇಳಿದ್ದೆ, ನಾವು ಸರ್ಕಾರ ಅಬ ಸರ್ಕಾರ ಅಭದ್ರ ಆಗುತ್ತೆ ಅಂತ ಹೇಳಿದ್ರಿ, ಅವರು ನಮ್ಮಲ್ಲಿ ಟಚ್ಚಲ್ಲಿದ್ದಾರಪ್ಪ ಅಂತ ಹೇಳಿದ್ದೆ.
ಹಾ, ಅದಕ್ಕೆ ಸಿ ಟಿ ರವಿ ಅವರು ಹೇಳಿದ್ದಾರೆ.
ಹಾಂ,
ಅದಕ್ಕೆ ಸಿ ಟಿ ರವಿ ಅವರು ಹೇಳಿದಾರೆ, ಅವರ ಪ್ರಯತ್ನ ಮಾಡಲಿ, ನಾವು ಹೋಲ್ಸೇಲ್ ಚೇಂಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹೋಲ್ಸೇಲ್ ಚೇಂಜ್ ಮಾಡೋದು ಹೋಯ್ತು ಹದಿನೆಂಟರಲ್ಲಿ, ಹದಿನೆಂಟು ಹತ್ತೊಂಬತ್ತರಲ್ಲಿ ಅವ್ರು ಯಶಸ್ವಿ ಆದರು. ಈಗ ಯಾರ್ಯಾರು ಪಕ್ಷಕ್ಕೆ ದ್ರೋಹ ಮಾಡೋಗಿದ್ರು ಅವ್ರೆಲ್ಲರಿಗೂ ಜನ ಪಾಠ ಕಲಿಸಿದ್ದಾರೆ. ಅದರಿಂದ ಅದು ಆ ರೀತಿ ಆಗ್ತಕ್ಕಂಥದ್ದು ನೂರಕ್ಕೆ ನೂರಷ್ಟು ಸಾಧ್ಯ ಇಲ್ಲದ ಮಾತು. ಓಕೆ.
Thank you.
ರೈತರಿಗಾಗಲಿ ನಿರುದ್ಯೋಗ ಹೋಗಲಾಡಿಸುವ ಯಾವ ಕ್ರಮ ಕೈಗೊಂಡಿದ್ದಾರೆ? ಅದಕ್ಕೆ ಉತ್ತರ ಕೊಡಲಿ, ಬಡವರು ಬದುಕುವುದು ಬೇಡವಾ ಎಂದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL CHALLAKERE ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಳ್ಳಕೆರೆ ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.